ತಾಳು, ಗಂಡನ ಕಡೆಯವ್ರು ಬಂದಾರಂತೆ, ಕೈಲಿ 1 ರೂಪಾಯಿ ಕಾಸಿಲ್ಲ. ಯಾರನ್ನಾರುವೆ 1,000 500 ಸಾವಿರ ಸಾಲ ಏನಾದ್ರು ಕೇಳ್ಕೊ ಬರಕಾಗ್ತದೆ. ಅವ್ರು ಬಂದಾಗ ಹಂಗೆಲ್ಲ ಹಂಗೆ ಕಳ್ಸಕ್ಕಾಗದ? ಹಾಂ, ಇದು ಟೀಗೆ ಟೀ ಸೊಪ್ಪು, ಸಕ್ಕರೆ, ಹಾಲು ಬೇಡವಾ? ಬಂದವ್ರಿಗೆ ಬಿಸ್ಕೆಟು, ಖಾರ ಸೊಪ್ಪು, ಬಾಳೆಹಣ್ಣು ಅವನು ಮಡ್ಗೋದು ಬೇಡವಾ? ಆಮೇಲೆ ಏನಾದ್ರು ಉಪ್ಪಿಟ್ಟು ಮಾಡಬೇಕು. ಬಂದವ್ರನ್ನ ಹಾಗೆ ಕಳ್ಸಕ್ಕಾಯ್ತಿಲ್ಲ. ಮೊದಲು ಸ್ವಲ್ಪ ಬೇರೆ ಬತ್ತ ಕೂತವ್ರೆ, ಅದು ಬೇರೆ ಮಾಲ ಅವ್ರ ಅಮ್ಮ ಬೇರೆ ಬತ್ತವ್ರೆ. ಆಮೇಲೆ ಅವ್ರು ಏನು ಅನ್ಕೊಳಕಿಲ್ಲ, ಇಷ್ಟಕ್ಕೂ ಗತಿ ಇಲ್ಲ ಅನ್ಕೊಳಕಿಲ್ವಾ? ಆಮೇಲೆ ಏನು ಅನ್ಕೊಂಡವರು ಬೇಡ, ಹೋಗದೆ. ಒಂದು 500 ಸಾವಿರ ಬೇಕಾದ್ರೆ ಸಾಲ ಆದ್ರೂ ಸಿಕ್ಕಿಲ್ಲ. ಒಂದು 2-3 ದಿವಸ ಕೆಲಸ ಮಾಡಿಬಿಟ್ಟು ತೀರ್ಸ್ಕೊತೀನಂತೆ. ಹೋಯ್ತೀನಿ, ಯಾರು ಕೇಳ್ಕೊಬತ್ತೀನಿ. ಬೈಕ್ಳದು ಗಿಡ ಪಡ ನೆಟ್ಟು ಇನ್ನು ಕೆಲಸ ಮುಗ್ದಿಲ್ವೇನೋ. ಅಲ್ಲೇ ಮಣ್ಣು ಪರಿತ ಕೂತವೆ. ಏನು ಆಸೆಯ ಕಡೆ ಹೂವಿನ ಗಿಡ, ಆ ಗಿಡ, ಈ ಗಿಡ ಅನ್ಬಿಟ್ರೆ. ಏನಾರು ಆಗಲಿ, ಇನ್ನೊಂದ್ಸಲ ಮಾತ್ರ ಒಂದು ಸಣ್ಣ ಫೋನಾರು ತಗೊಬಿಡ್ಬೇಕು. ಏನೋ 1,000ಕ್ಕೆಲ್ಲ ಫೋನ್ ಬರ್ತಾವಂತೆ. 1,000ಕ್ಕೆ, 1,500ಕ್ಕೆ ಕೆಲಸ ಕೆಲಸ ಮಾಡಿ ಕೂಡಕೊಂಡು ಕೂಡಕೊಂಡು ಫೋನ್ ತಗೊಳ್ಬೇಕು. ಈಗ ಕಷ್ಟ ಸುಖಕ್ಕಂದ್ರೆ ಒಂದು ಫೋನ್ ಇಲ್ಲ, ಏನೂ ಇಲ್ಲ. ಈಗೇನೋ ನಾವೇ ಇದ್ದು ಜನಮನೆ ನಮಗೆ ಯಾರೂ ಮಾಡ್ತಿತ್ತಿಲ್ಲ, ಮಾಡ್ತಿತ್ತಿಲ್ಲ. ಇನ್ನು ಮುಂದಕ್ಕಾರುವೆ ಸಮ್ಗಿನ್ ಬಂದ ಏನಾದ್ರು ಕುದ್ರುದ್ರೆ ಫೋನ್ ಗಿನ್ ಮಾಡೋಕ್ಕೆಲ್ಲ ಬೇಕಾಯ್ತದೆ. ಇನ್ನು ಎಲ್ಲಕ್ಕೂ ಕಂಡವ್ರ ಮನೇಲಿ ಹೋಗಿ ಇಸ್ಕೊಂಡ್ರೆ ಚಂದವಾ? ಅವ್ರು ಒಂದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ, ಆಮೇಲೆ ಹಿಂದೆ ಮುಂದೆ ಹಾಡ್ಕತ್ತಾರೆ. ಯಾಕೆ ಬೇಕು? ಒಂದು ಫೋನ್ ತಗೊಳಕಾಯ್ತದೆ. ಈಗ ಸದ್ಯಕ್ಕಿರ್ಲಿ, ಇನ್ನೇನು ಮಾಡೋಕ್ಕಿಲ್ಲ. ದೇವರು ಎಲ್ಲಿ ಗಂಟ ಹಂಗೆ ಇರಿಸ್ಬೇಕು ಅಂತ ನಿರ್ಧಾರ ಮಾಡಿದನು, ಅಲ್ಲಿ ಗಂಟ ಹಂಗೆ ಇರಿಸ್ತಿ. ತಾಳು, ಹೋಗಿ ಇಸ್ಕೊಂಡ್ಬಿಡಕೈತದೆ. ನಮ್ಮ ಮನೆಯವ್ರಿಗಂತೂ ಜ್ಞಾನ ಇಲ್ಲ. ನಮ್ಮ ಹೆಣ್ಣು ನೋಡಕ್ಕೆ ಬರ್ತಾರೆ, ಮಕ್ಳು ನೋಡಕ್ಕೆ ಬರ್ತಾರೆ, ಏನಾರು ಮಾಡದ ಮುಟ್ಟದ ಅಂತಂದರೆ ಏನೂ ಇಲ್ಲ. ಕುಡ್ಕೊಂಡು ನಿಂತ್ಕೊಳ್ಳೋದು ಒಂದೇ ಕೆಲಸ. ಇವತ್ತಾರು ಹೇಳ್ಬಿಡ್ಬೇಕು, ಬೇಕಾದ್ರೆ ಅವ್ನು ಕಾಲ್ಗಾರ ಬಿದ್ದೋಡ್ಬೇಕು, ಕುಡ್ಗಿರ್ಕೊಂಡು ಬರಬೇಡ, ಮಾನ ಮರಿ ತೆಗಿಬೇಡ ಅಂತ. ಇವತ್ತು ಕುಡ್ಕೊ ಬಂದ್ಬಿಟ್ಟು ಚಂದವಾ ಗಣ್ಣವ್ರು ಬರೋರ್ ಮುಂದೆ ಕುಡ್ಕೊಂಡು ತೇಲಾಡ್ಕೊಂಡು ನಿಂತ್ಕೊಂಡ್ರೆ ಹೇಳ್ಬೇಕು, ಇವತ್ತಾರು ಕಾಲ್ಗಾರ ಬೀಳೋದಾಗ್ಲಿ ಅವನಿಗೆ, ನಿಂದ ಅಮ್ಮಾಯಿ ಕುಡ್ಕೊ ಬರ್ಬೇಡ ಕಣಪ್ಪ, ಮಾನ ಮರ್ತಿ ಕಳಿಬೇಡ ಅಂತ ಹೇಳ್ಬೇಕು. ಕೊಟ್ಟರೋ ಕೊಡಲ್ವೋ ಗೊತ್ತಿಲ್ವಲ್ಲ. ಅಯ್ಯೋ ಭಗವಂತ, ಹೆಂಗಾರು ಮಾಡಿ ಎಲ್ಲಾರು ಇಂದಾಗ್ಲಿ ಒಂದು 500 ಸಾವಿರ ಸಾಲ ಉಡ್ಸ್ಬಿಡಪ್ಪ ದೇವ್ರೆ. ಅಂತ ಮಾತ್ರ ಈಗ ಕೈಯಲ್ಲಿ ಕಾಸಿಲ್ಲ. ಹಂಗನ್ಬಿಟ್ಟು ಮನೆಗೆ ಬರೋ ಗಂಡನ ಕಡೆಯವ್ರನ್ನ ಬೇಡ ಅಂತ ಹೇಳಕ್ಕಾಗದ 500 ಸಾವಿರಕ್ಕಾಗಿ? ಬೇಡ ಬೇಡ, ಎಲ್ಲಾರು ದೇವ್ರೆ ಭಗವಂತ ಏನಾರು ಮಾಡಕ್ಕ, ಇಲ್ಲಾಂದ್ರೆ ಅದು ಹೈಕಿಲ್ಲ ಅಂದ್ರೆ ಇನ್ನೇನಾರು ಮಾಡೋಕ್ಕಾಯ್ತದೆ. ಓ, ಏನ್ ಸಾಕಿ ಇತ್ತಾಗ ಪೈಣ? ಅಕ್ಕ, ನಿಮ್ದು ಏನೋ ಕೇಳ್ಬೇಕಾಯ್ತು, ಅದಕ್ಕೆ ಬಂದೆ ಕನಕ. ಏನ್ ಬೇಕಾಯ್ತು ಅಕ್ಕ? ಒಂದು 500 ಸಾವಿರನವ್ರಿಗೆ ಸಾಲ ಅನ್ಕ ಕೊಡಕ. ಇನ್ನೊಂದು 15 ದಿವಸ ಕೊಟ್ಬಿಡ್ತೀನಿ. ಓ, 500 ಸಾವಿರ ಏನ್ ಮಾಡಕ್ಕೆ? ಆಗ್ಲೇ 100 200 ಸಾಲ ಇಸ್ಕೊತಿದ್ದಾಳು, 500 ಸಾವಿರ ಕೊಟ್ಟಾಗಿದೆಯಲ್ಲ, ಏನ್ ಚಿನ್ಗಿನ ತಕೊಂಡಿಯ ಏನೋ? ಇಲ್ಲ ಕನಕ, ಅದೇಯ ಸೀತನ್ನ ನೋಡಕ್ ಬರ್ತೀನಿ ಅಂತಿದ್ರು ಗಂಡನ ಕಡೆಯವರು. ಖರ್ಚ್ಕೊಂಡ್ರು ಬಾಯು ಇಲ್ಲ. ಅದಕ್ಕೆ ಅಯ್ಯೋ, ಕೆಂಪಕ್ಕನವ್ರು ಕೇಳ್ಕೊ ಹೋದ್ರೆ ಇದ್ರೆ ಕೊಡ್ತದೆ ಅನ್ಬಿಟ್ಟು ಹಂಗೆ ಬಂದೆ ಕನಕ. ಒಂದು 500 ಸಾವಿರನವ್ರು ಇದ್ರೆ ಕೊಡಕ, ಇಲ್ಲ ಅಂತ ಅನ್ಬೇಡ ಕನಕ. ಸರಿ, ಕೊಡಕಾಯ್ತದೆ. ಮನೆ ಕಡೆ ಹೆಂಗಿದಾರು? ಅಯ್ಯೋ ಅಕ್ಕ, ಮನೆ ಕಡೆ ಗಿನೆ ಕಡೆ ಗೊತ್ತಿಲ್ಲ. ಒಟ್ಟಿಗೆ ಒಳ್ಳೆ ಹುಡುಗ ಅಂತೆ, ಮನೆ ಕಡೆನೂ ಚೆನ್ನಾಗಿದಾರಂತೆ ಕನಕ. ಅದಕ್ಕೆ ಅಲ್ಲ, ಮಗಳು ಕೊಡೋಳು ವಿಚಾರಿಸ್ತಾನೆ ಕೊಡ್ತಿದ್ಯಾ?
ಎಲ್ಲಿ ಬಾಯ್ ಬಿಟ್ಟಿರಿ ತಕಳಿ ಸುಮ್ಮನೆ ನೀವೆಲ್ಲವ, ಎಲ್ಲಿ ಬಾಯ್ ಬಿಟ್ಟಿರಿ ಅದನ್ನೆಲ್ಲವ? ಅಯ್ಯೋ, ಇಲ್ಲ ಕನಕ, ದೇವರನಿಗೂ ಗೊತ್ತಿಲ್ಲ. ನಮಗೆ ಒಬ್ರು ಗೊತ್ತಿರೋರು, ಭಾರಿ ಪರಿಚಯ ಇರೋರು ಹೇಳಿದ್ರು, ಒಳ್ಳೆ ಹುಡುಗ ಎಲ್ಲ ಮೇಲೆ ಹೇಳ್ತೀನಿ, ಮೊದಲು ನೋಡ್ಲಿ ಅಂತ. ಅದಕ್ಕೆ ಅವ್ರ ಮೇಲೆ ನಂಬಿಕೆಯಾಗಿ ಹಂಗೆ ತೋರ್ಸದ ಎಣ್ಣ ಅನ್ಬಿಟ್ಟಿದ್ದ ಕನಕ. ಅಯ್ಯೋ, ನಿಮ್ಮ ಹೊಲ ಮನೆ, ನಿನ್ನ ಗಂಡನ ಪರಿಸ್ಥಿತಿ, ನಿನ್ನ ಪರಿಸ್ಥಿತಿನೆಲ್ಲ ನೋಡಿದ್ರೆ ಏನ್ ಕುಬೇರ ಬಂದನ? ಯಾವನೋ ನಿಮ್ಮಂಗೆ ಇರೋನೋ ಗುಡ್ಸ್ಲ ಪಡ್ಸ್ಲ ಇರೋನ್ ಬರ್ತಾನೆ. ಅದಕ್ಕೇನ್ ಮಾಡಕ 500,000 ಖರ್ಚು ಮಾಡ್ಕೊಂಡಿಯೇ? ಏನೋ ಇರೋದ ಮಾಡ್ಕಳ್ಸು ನೋಡಿ, ನಿನ್ಗೂ ಬುದ್ಧಿ ಇಲ್ಲ. ಇಲ್ಲಿ ನೋಡ್ರೆ ಕೂಲಿ ಮಾಡ್ತಿದಿ, ಅಲ್ಲಿಗೆ ಬೇರೆ 500,000 ಬೇರೆ ಖರ್ಚು ಮಾಡ್ಕೊ ಕೂತ್ಕೊಂಡಿಯಾ? ಏನ್ ಚೆನ್ನಾಗಿರೋರು ಬಂದ್ರೆ ಏನೋ ಸರಿ, ಏನೋ ನಿನ್ನಂತವ್ರೆ ಬಂದ್ಬಿಟ್ರೆ ಸುಮ್ಮನೆ 500,000 ದಂಡ ಅಲ್ವಾ, ಅರ್ಧ ದಂಡ ಆಗೋಯ್ತದೆ. ಏನ್ ಮಾಡಕ್ಕೆ, ಏನು ಬ್ಯಾಡಕತೆ, ಹೋಗು ಹೋಗಿ 500,000 ಎಲ್ಲ ಖರ್ಚು ಮಾಡೋದು ಬದಲು ಕಾಪಿ ಗೀಪಿ ಕಾಯಿಸು, ಹಾಲಿದ್ರೆ ಹಾಕು, ಇಲ್ಲಾಂದ್ರೆ ಬರಗಾಪಿ ಕೊಟ್ಟು ಕಳಿಸು. ಅಯ್ಯೋ, ಏನು ಗಂಡನ ಕಡೆ ಹೆಣ್ಣಿರ ಮನೆಗೆ ನೋಡಕ್ ಬರ್ತಾರೆ, ಎಲ್ಲ ಸಂಬಂಧ ಕುದ್ರದವ. ಅದಕ್ಕೆ ಅನ್ಬಿಟ್ಟು ಹೆಣ್ಣು ನೋಡಕ್ ಬರ್ತಾರೆ ಅನ್ಬಿಟ್ಟು ಇರೋರ್ಗೆಲ್ಲ ಕಾಪಿ ಟೀ ಕಾಯಿಸ್ಕೊಂಡು, ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಕೊಂಡು, ಹಣ್ಣು ಹಂಪ್ಲಿ ತಕೊಂಡು ಕುತ್ಕೊಳಕ್ಕಾಗದ ಕಾಯ್ಕೊಂಡು. ನಿನ್ಗೂ ಬುದ್ಧಿ ಇಲ್ವಾ? ಅಯ್ಯೋ, ಅದು ಏನ್ ಕಲ್ತಿದೀಯ ಕಣೆ ಸಾಕಿ, ಅದು ಏನ್ ಕಲ್ತಿದಿ ನೀನು? ನಿನಗೊಂಚೂರು ಬುದ್ಧಿ ಇಲ್ಲ. ಹೇಳ್ತೇನಲ್ಲ ನಾನು, ನಿನಗಂತೂ ಮುರ್ಕಾಸ್ ಬುದ್ಧಿ ಇಲ್ಲ, ತಲೆನೂ ಇಲ್ಲ ನಿನಗೆ. ಇಷ್ಟ ಅಲ್ಲವ ಬಂಗ ಬಲ್ಬುದ್ಧಿ ಬಲ್ಬುದ್ಧಿ ಏನ್ ಮಾಡಕ್ಕೆ? ಹೋಗ್ ಸುಮ್ಮನೆ ಹೋಗ್ಬಿಟ್ಟು ಏನೋ ಮಾಡಿ ನಡಿ. ಸಾಲ ಮಾಡ್ಕೊಂಡಳಂತೆ ಸಾಲ್ವ, ಈಗಲೇ ಮೈ ತುಂಬ ಕೈ ತುಂಬ ಸಾಲ ಅದೇ ಅಂತಿದಿ. ಹಾ, ನೀನು ಮಾರ್ಕೊಂಡ್ರು ಸಾಲ ತೀರಕ್ಕಿಲ್ಲ ಅಂತಿದ್ರಲ್ಲಿ ಇನ್ನೂ ಸಾವಿರ ಸಾಲ ಕೇಳಕ್ ಬಂದಿದೆಯಲ್ಲ ನೀನು, ನಿಂಗೇನು ಬುದ್ಧಿ ಇದದ? ಅಯ್ಯೋ ಅಕ್ಕ, ಅನ್ಬೇಡಿ ಕನಕ, ಕೊಟ್ಬಿಡ್ತೀನಿ ಕನಕ. ಸರಿ ಕೊಡ್ತಿದ್ದಿ, ಕೊಡಲ್ಲ ಅಂದವ್ರು ಯಾರು? ನಿನ್ನ ಮೇಲೆ ನಂಬಿಕೆ ಇಲ್ವಾ ನನಗೆ? ಚರ್ಚ್ ಕಡೆಗೆ ನಂಬಿಕೆನೇ ಅದೇ, ಚೆನ್ನಾಗಿ ಅದೇ ನಂಬಿಕೆ. ಹಂಗಂತಲ್ಲ, ಸುಮ್ಮನೆ ಏನು ಮಾಡಕ್ ಸಾಲ ಮಾಡ್ಕೊಂಡು ಏನು ದೊಡ್ಡವ್ರು ಬಂದಾರ ಹೇಳು ನೀನೇ. ಅವ್ರಿಗೂ ಯಾರು ಮಾಡ್ಕೊಳಕ್ಕೆ ನಿಮ್ದು ಗುಡಿಸ್ಲು ಮೂರು ಕಾಸಿಲ್ಲ, ಇನ್ನೆಂತವ್ರು ಕರ್ಕ ಬಂದರು? ನಿಮ್ಮಂತವ್ರನ್ನ ಒಂದು ಗಂಟೆ ಕರ್ಕ ಬರ್ತಾರೆ. ಹೋಗು, ಟೀ ಕಾಪಿಗೆ ಕಾಯಿಸ್ಬಿಟ್ಟು ಕಳ್ಸು ನಡಿ. ಸುಮ್ಮನೆ ಅದಕ್ಕೆ ಬೇರೆ ಖರ್ಚು ಮಾಡ್ಕೊ ಕೂತ್ಕೊತಾಳೆ. ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡ್ತೀನಿ, ಕಲಿದೆ ಬಿಟ್ಟು ಹಿಂಗೆ ವಾದ ಮಾಡ್ಕೊ ಕೂತಿದ್ಯಲ್ಲ. ನನಗೇನು ಬಡ್ಡಿ ಸೇರಿಸ್ಕೊಡ್ಬೇಕು, ಅರ್ಥ ಆಯ್ತಾ? ಹಂಗಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಾಕಿಲ್ಲ. ನೀನು ನೋಡಿದ್ಯಲ್ಲ, ಕಡಿಮೆ ಬಡ್ಡಿಗಂತೂ ಕೊಡಾಕಿಲ್ಲ, 10 ರೂಪಾಯಿ ಬಡ್ಡಿ. ಅದ್ರ ಮೇಲೆ ಒಂದು ಪೈಸಾ ಜಾಸ್ತಿನೂ ಕೇಳಕ್ಕಿಲ್ಲ, ಒಂದು ಪೈಸಾ ಕಡಿಮೆನೂ ಕೇಳಕ್ಕಿಲ್ಲ. ಹ್ಞೂ ಅಂತ ಹೇಳಿದ್ರೆ 1,000 ಕೊಡ್ತೀನಿ, ಇಲ್ಲೇ ಆಗಲಿ ಇಲ್ಲೇ ಕೊಡ್ತೀನಿ, ಆಯ್ತಾ? ಅದು ಬಿಟ್ಬಿಟ್ಟು ಆಯ್ಕಿಲ್ಲ ಕನಕ, ಬಡವರು ಗಿಡರು ಅಂದರೆ ಇಲ್ಲ ಕನಕ, ನಾವು ಬಡ್ಡಿ ವ್ಯವಹಾರ ಮಾಡ್ಕೊಂಡು ಜೀವನ ಮಾಡ್ತಿರೋರು, ನಮ್ಮ ಹೊಟ್ಟೆ ತುಂಬ ಬೇಡ. ಸರಿ ಕಂತ ಕಡಿ, ಅದಕ್ಕೇನಂತೆ 10 ರೂಪಾಯಿ ಬಡ್ಡಿನೇ ಕೊಡ್ತೀನಿ. ಬೇಕಾದ್ರೆ ಒಂದು 4 ದಿವಸ ಲೇಟಾಗಿ ಹಸ್ಲು ಕೊಡು, ಬಡ್ಡಿಯ ಮಾತ್ರ ಕರೆಕ್ಟಾಗಿ ಹಿಂದಿನ ದಿನನೇ ಕೊಟ್ಟಿಡ್ಬೇಕು. ಈಗ ನಿಂಗೆ ಕಾಸು ಕೊಟ್ಟರೆ 10 ರೂಪಾಯಿ ಬಡ್ಡಿದ ಒಂದು ತಿಂಗ್ಳದ ನಾನು ಇಟ್ಕೊತೀನಿ, ತಿಂಗಳು ಬಡ್ಡಿದು ಆಯಿತಾ, ಒಂದು ತಿಂಗ್ಳದ್ದು ಇಟ್ಕೊತೀನಿ. ಮುಂದಿನ ಸರಿ ಕಾಸು ಕೊಡೋದಿದ್ರೆ ಮೊದಲೇ ಕೊಟ್ಟುಡು, ಇಲ್ಲ ಕಾಸು ಕೊಡೋಕ್ಕಾಗಿಲ್ಲ ಅಂದರೆ ಬಂದು ಬಡ್ಡಿ ಕೊಟ್ಬಿಡು. ಒಂದು 2 ತಿಂಗಳು ಆಗಲಿ 3 ತಿಂಗಳೇ ಆಗಲಿ ಬಡ್ಡಿ ಮಾತ್ರ ಕರೆಕ್ಟಾಗಿ ನೇರವಾಗಿ ಇದ್ಬಿಡ್ಬೇಕು. ಇಲ್ಲಾಂದರೆ ನನಗೆ ಗೊತ್ತಲ್ಲ ನನ್ನ ಬುದ್ಧಿ, ಮನೆ ಮುಂದೆ ಬಂದು ಹರ್ಚಾಡ್ಬಿಡ್ತೀನಿ, ಕಿರ್ಚಾಡ್ಬಿಡ್ತೀನಿ. ನಮ್ಮ ನೆಂಟ್ರವ್ರೆ, ಜನಗಳವ್ರೆ, ಅವ್ರವ್ರೆ ಇವ್ರವ್ರೆ ಅಂತ ನನ್ನ ಮೊಕ್ಕ ಗಿಕ್ಕ ನೋಡೋಕ್ಕಿಲ್ಲ. ನನ್ನ ಬುದ್ಧಿ ನಿನಗೆ ಮೊದಲೇ ಗೊತ್ತು. ನೀನು ಏನು ಯಾವ ಸಾಲ ಏನು ಉಳಿಸ್ಕೊಂಡಿಲ್ಲ, ಅಚ್ಚುಕಟ್ಟಾಗಿ ತೀರ್ಸ್ಕೊ ಬಂದಿದ್ದಿ, ನಾ ಕೇಳ್ದಂಗೆ ಬಡ್ಡಿನೆಲ್ಲ ಕಟ್ಕೊ ಬಂದಿದ್ದಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗಲೂ ಅದೇ ನಂಬಿಕೆಗೆ ನೀನು ಕೇಳಿದ ತಕ್ಷಣ ಇಲ್ಲ ಅಂತ ಇಲ್ಲ, ಬೇರೆಯವ್ರಿಗೆಲ್ಲರಿಗೂ 2-3 ದಿನ 3 ದಿನ ಹಲ್ಸಿ ವಾರ 15 ದಿವಸ ಹಲ್ಸ್ಬಿಟ್ಟು ಕೊಡಿವ್ನಿ. ನೀನೇನೋ ನಂಬಿಕೆ ಅಷ್ಟೇ ಅನ್ಬಿಟ್ಟು ಕೊಡಕ್ಕೆ ಒಪ್ಕೊಂಡಿನಿ, ಏನು ಮಾಡಿದ್ಕೆ? ಸರಿ ಕಂತ ಕಡಿ, 10 ರೂಪಾಯಿ ಬಡ್ಡಿಲೇ ಕೊಡ್ತೀನಂತೆ. ನಾನು ನೀವು ಯಾವಾರ ನಂಗೆ ಗೊತ್ತಿಲ್ವಾ? ಹಾಗೆ ಯಾವತ್ತಾರು ಒಂದು ದಿವಸನಾರುವೆ ಇಲ್ದಂಗೆ ಬಿಟ್ಟಿದ್ದೀನ, ಕೊಟ್ಟಿನಿ ತಾನೇ, ಕೊಡ್ತೀನಿ ತಕಡಿ. ಅದಕ್ಕೇನಂತೆ ಏನೋ ಗಂಡನ ಕಡೆಯವ್ರು ಬರ್ತಾರೆ ಅಂದ್ರಲ್ಲ, ಇದೇ ಮೂವತ್ತು ಸಲ ಬತ್ತಾ ಕೂತಿರೋದು. ಈ ಸಲ ಹೆಚ್ಚು ಕಟ್ಟಾಗಿ ಮಾಡೋದು ಬೇಡ್ದ? ಹಂಗೆ ನಮ್ಮ ಹಿಟ್ಟಲ್ಲಿ ಇಲ್ಲ ಅಂದ್ಬಿಟ್ಟು ಹಂಗೆ ಕಳ್ಸಕ್ಕಾಗದ? ಏನಾರು ಮಾಡ್ಕೊ, ಎತ್ತಾರು ಮಾಡ್ಕೊ. ಸರಿ, ಸಂಜೆಗೆ ಬಂದು ಇಸ್ಕೊಬಿಟ್ಟಿಯಾ ಕಾಸ? ಬಟ್ಟೆಯವ್ರು ಹೊಲ್ಕೋಗವ್ರೆ, ಅವ್ರು ಬರ್ಲಿ, ನನ್ನ ಕಾಸಿಲ್ಲ. ಎಷ್ಟೊತ್ತಿಗೆ ಬರೋನೆ? ಸಂಜೆ ಒಂದು 7 ಗಂಟೆಗೆ ಬಂದಿಯಾ? ಹ್ಞೂ ಸರಿ ತಕಡೆ, 7 ಗಂಟೆಗೆ ಬರ್ತೀನಿ. ಹ್ಞೂ ಸರಿ, ಮತ್ತೆ ಬಾ. ನೆನೆ ಹಬ್ಬದಲ್ಲಿ ಅಡುಗೆ ಮಾಡ್ದೆ, ಹಬ್ಬದ ಅಡುಗೆ ಉಳ್ಕೊಂಡದೆ, ಬಾ. ಉಣ್ಣಂಗಿದ್ರೆ ಉಣ್ಣು. ಇಲ್ಲ ಕನಕ, ಬೇಡ, ಈಗ ತಾನೇ ಊಟ ಮಾಡ್ಕೊಬಂದೆ. ಹ್ಞೂ ಸರಿ ಕತ್ ಬಿಡು. ನೀವೆಲ್ಲ ಎಲ್ಲಿ ಬಂದಿರಿ? ಮೊದ್ಲಾದ್ರೆ ಬರ್ತಿದ್ರಿ. ಹ್ಞೂ ಸರಿ ಕನಕ, ಕೆಲಸ ಅದೇ ಕನಕ, ಬರ್ತೀನಿ. ಹ್ಞೂ ಸರಿ ಸರಿ, ಹೋಗು. ಅವಳೇನೋ ಕೆಲಸ ಮಾಡ್ಕೊಂಡಿರೋಳು, ನಾವು ಸುಮ್ಮನೆ ನಿಂತಿರೋವ್ರೆ. ಏನಾರು ಮಾಡ್ಕೊಂಡು ತಕೋ. ಈ ಮನೆಗೇನೋ ಅಂದ ಚಂದದ ಗಂಡು ಬಂದ್ಬಿಡದ ಇರೋ ಚಂದಕ್ಕೆ. ಅಲ್ಲ, ನಮ್ಮ ಹೈಕ್ಲೆಯ ಆಸ್ತಿ ಪಾಸ್ತಿ ಮಡಿಕೊಂಡಿವಿ, ನೋಡಕ್ಕೆ ಅಂದ ಚಂದಾಗವೆ, ಕೇಳ್ದಷ್ಟು ವರದಕ್ಷಿಣೆ ಕೊಡ್ತೀವಿ. ಇಲ್ಲಿಗೆ ಒಂದು ಗಂಡು ಬರ್ತಾ ಇಲ್ಲ ಅಂತಿದ್ರಲ್ಲಿ ಈ ಏಳು ಮಗಳು ನೋಡಕ್ ಬಂದ್ಬಿಟ್ಟಾರ. ನಾವು ಕಂಡಿಲ್ವಾ? ಏನೋ ನಾವು ಕಂಡಿಲ್ದಿರದ ಸುಮ್ಮನೆ ಯಾಕೆ ಬೇಕು? ಏನಾರು ಮಾಡ್ಕೊಳ್ಳಿ ತಕೋ. ನನಗೇನು ಆ ಮದುವೆ ಸಂಬಂಧ ಕುದ್ರದ್ರೆಷ್ಟು, ಹಂಗೆ ಬಿಟ್ರೆಷ್ಟು, ನನಗೇನಾಗಬೇಕಾದದು? ನನಗೆ ಬೇಕಾಗಿದ್ದು 10 ರೂಪಾಯಿ ಬಡ್ಡಿ. ಲೇಟಾಗಿ ಬೇಕಾದ್ರೆ ಕೊಡ್ಡಿ ಅಸ್ಲ ಬಡ್ಡಿ ಕಟ್ಕೊ ಕಟ್ಕೊ ಹೋಗ್ಲಿ. ಈಗ ಎಣ್ಣೆ ಉಪ್ಪು ಕಾಯ್ತದೆ, ಹಸಿಟ್ಟು ಕಾಯ್ತದೆ. ಸುಮ್ಮನೆ ಯಾಕೆ ಕೊಡನೆ? ನಾ ಏನು ದಾನ್ಗಾತಿಯ ಇಲ್ಲೇನೋ ಇರೋರ್ಗೆಲ್ಲ ದಾನ ಮಾಡ್ಕೊಬರಕ್ಕೆ? ನನಗೆ ಹೈಕ್ಳು, ಮಕ್ಕಳು, ಗಂಡ, ಮನೆ ಎಲ್ಲ ಅದೇ, ನನ್ನ ಜೀವನ ಸಾಗೋದು ಬೇಡವಾ? ಏನೋ ಇವಾಗ ಕೊಡೋಕೆ ಒಪ್ಕೊಂಡಲ್ಲ, ಅದೇ ಸಾಕು. 10 ರೂಪಾಯಿ ಬಡ್ಡಿ ಆದ್ರೇನು ಜಲ್ದಿಗೆ ತೀರಿಸ್ಬಿಟ್ಟು ಕೊಟ್ಬಿಡ್ತೀನಿ. ಆದರೂ 10 ರೂಪಾಯಿ ಬಡ್ಡಿ ಹೊಟ್ಟೆ ಉರಿತದೆ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ. ಏನಾದ್ರು ಸಾಲ ಗಿಲ ಬೇಕು ಅಂದರೆ ಈಗ ಯಾರು ಕೊಟ್ಟರು ಅರ್ಜೆಂಟ್ಗೆ ಯಾರು ಕೊಡೋರಿಲ್ಲ. ಹಂಗನ್ಬಿಟ್ಟು ನಾಳೆ ಬರೋರ್ಗೆ ಖಾಲಿ ಕೈಲಿ ಖಾಲಿ ಲೋಟ ಖಾಲಿ ತಟ್ಟೆ ತೋರ್ಸಕ್ಕಾಗದ? ಏನೋ ನನ್ನ ಮಗ ಇಲ್ಲ. ಇವಾಗ ಹೆಂಗೆ ಮಾತಾಡ್ತಾಳೆ? ದುಡ್ಡಿರೋರು ಹಂಗೆ ತಗೊಳ್ಳಿ, ದುಡ್ಡಿಲ್ದವ್ರನ್ನ ಕಾಲು ಕೆಳಗಾಕ ತುಳಿದು ಬಿಡ್ತಾರೆ ಕಾಲು ಕೆಳಗೆ. ಅಲ್ಲ, ನನ್ನ ಮಗಳಿಗೆ ಹೆಂಗೆ ಮಾತಾಡ್ತಾರೆ? ಅಲ್ಲ, ಬಂದವ್ರಿಗೆ ಹಂಗೆ ಬರ್ಗಪ್ಪಿಗೆ ಐಸ್ಕೊಡು ಅಂತಾಳಲ್ಲ, ಎಂತ ಕೆಟ್ಟವಳಿರ್ಬೇಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.